Hello guys, welcome back to my another vlog. Actually ಇವತ್ತು ನಾನು ಮತ್ತು ನನ್ನ ಕಸಿನ್ಸು ಮತ್ತು ನನ್ನ ಕಸಿನ್ ಫ್ರೆಂಡ್ಸ್ ಸೇರಿಕೊಂಡು ಹೊರಗಡೆ ಹೊರಟಿದ್ದೀವಿ. ಹೊರಗಡೆ ಅಂತ ಅಂದರೆ ಜಸ್ಟ್ ರೈಡ್ ಅಂದ್ಕೊಳ್ಳಿ. ತುಂಬ ದಿನ ಆಯಿತು ಹೋಗಿ, ಆ್ಯಂಡ್ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡಿ ತುಂಬ ದಿನ ಆಯಿತು. ಸೊ ಹಾಗಾಗಿ ನನಗೊಂದು ವ್ಲಾಗ್ ಕೂಡ ಸಿಕ್ತು ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಬನ್ನಿ, ಎಲ್ಲೆಲ್ಲಿ ಹೋಗ್ತೀವಿ ಆ್ಯಂಡ್ ಏನೇನು ಮಾಡ್ತೀವಿ ನಿಮ್ಮ ಜೊತೆ ಶೇರ್ ಮಾಡುವ. Let's go.
ನನ್ನ ಔಟ್ಫಿಟ್ ಇವತ್ತು ಇದಾಗಿತ್ತು. ವೆಸ್ಟರ್ನ್ನ ಚೂಸ್ ಮಾಡಿದ್ದೆ, ಫುಲ್ ವೆಸ್ಟರ್ನಲ್ಲಿ ಹೋಗೋಣ ಅಂತ ಹೇಳಿ.
ನಾವು ಇಷ್ಟೊತ್ತವರೆಗೂ ವೆಯ್ಟ್ ಮಾಡ್ತಿದ್ದಂಥ ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿ ಬಂದಿದ್ದಾರೆ ನೋಡಿ. ಪಾಪ್ಸ್ ಬಂದಿದ್ದಾನೆ. ಪಾಪ್ಸ್ ಜೊತೆಗೆ ಪಾಪ್ಸ್ ಫ್ರೆಂಡ್ ಬಂದಿದ್ದಾರೆ. ಅವ್ರ ಗಾಡಿ ಪಾರ್ಕ್ ಮಾಡಿ, ಆ ಗಾಡಿನ ಪಾರ್ಕ್ ಮಾಡಿ ನನ್ನ ಗಾಡಿನ ತಗೊಳ್ಳೋ ಪ್ಲ್ಯಾನ್ ಇದೆ. ಹಾಗಾಗಿ ಪೆಟ್ರೋಲ್ ಹಾಕ್ಸೋಕ್ಕೆ ಮನೆಯಿಂದ ಹೊರಟ್ವಿ. ಅವರಿಬ್ರಿಗೆ ಬರ್ತಾರೆ. ನಾನು
ಎರಡು ಗಾಡಿಗೂ ಪೆಟ್ರೋಲ್ ಹಾಕ್ಸೋಣ ಅಂತೇಳಿ ಪೆಟ್ರೋಲ್ ಬಂಕಿಗೆ ಹೋದ್ವಿ. ಬಂಕಿಗೆ ಹೋಗಿ ಪೆಟ್ರೋಲ್ ಕೂಡ ಹಾಕಿಸ್ಕೊಂಡ್ವಿ. ನಾನು ಬರ್ತಾ ಇವನ ಕೈಗೆ 200 ರುಪೀಸ್ ಕೊಟ್ಟು, ನೀನು ನನಗೆ ಕೊಟ್ಟಿಲ್ಲ ಅಂತೇಳಿ ಡವ್ ಮಾಡ್ಕೊಂಡು ನನಗೆ ಆಟ ಆಡಿಸ್ತಿದ್ದ.
200 ರೂಪಾಯಿ ಕೈ ಕೊಟ್ಟರೆ ನಾಟಕ ಆಡ್ತವನೆ ಇಲ್ಲಿ.
ಎರಡು ಗಾಡಿನೂ ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಬಿಸ್ಲೆ ಘಾಟ್ ವ್ಯೂ ಪಾಯಿಂಟ್ಗೆ ಪ್ಲ್ಯಾನ್ ಮಾಡಿದ್ರಿಂದ ಸಕಲೇಶ್ಪುರ ರೂಟ್ಗೆ ಜಾಯ್ನ್ ಆಗಬೇಕಾಯಿತು. ಸೊ ಹಾಗಾಗಿ ಸಕಲೇಶ್ಪುರ ರೋಡ್ಗೆ ಹೋಗ್ತಾ ಇದ್ದೀವಿ. ಇದು ಬ್ಯಾಂಗ್ಳೂರ್ ಮತ್ತು ಮಂಗಳೂರು ಹೈವೇ.
ಎಂಡಲ್ಲಿ ಬಂದು ನಿಂತ್ಕೊಂಡಿದ್ದೀವಿ ಗಾಯ್ಸ್, ಕಾಯ್ತಾ ಇದ್ದೀವಿ. ಪಾಪ ಮತ್ತೆ ಪ್ರಸಾದ್ ಇನ್ನೂ ಬಂದಿಲ್ಲ. ನಾವು ಹೋಗೋಣ ಅನ್ಕೊಂಡ್ವಿ. ಗಣೇಶ್ ಹೇಳ್ತಾನೆ ಕೇಳಿ, ಏನಕ್ಕೆ ಹೋಗ್ಲಿಲ್ಲ ಅಂತ. ಏನಕ್ಕೆ ಹೋಗಿಲ್ಲ ಗಣಿ? ಇಲ್ಲಿಗೆ ಅವ್ನ ಏನಕ್ಕೆ ಕಾಯ್ತಿದೀವಿ?
ಕಳ್ದೋದ್ರೆ ಕಷ್ಟ.
ಕಳ್ದೋದ್ರೆ ಕಷ್ಟ. ಅವ್ರು ಹಂಗೆ ಹೇಳಿಲ್ಲ. ಆ್ಯಕ್ಚುಲಿ ನಾವೇನಾದ್ರೂ ಮುಂದೆ ಹೋದ್ರೆ ರಿಟರ್ನ್ ಏನಾದರೂ ಸಕಲೇಶ್ಪುರದ ಕಡೆ ಟರ್ನ್ ಮಾಡ್ಕೊಂಡು ಹೋದ್ರೆ ಏನು ಮಾಡ್ತೀಯ ಅಂತ ಅಂತಿದ್ದಾರೆ. ಅದಕ್ಕೆ ಅವ್ನಿಗೆ ಕಾಯ್ತಾ ಇದೀವಿ.
ಪೌಡ ಅದು.
ಪೌಡ. ನೋಡೋಣ ಎಷ್ಟೊತ್ತಿಗೆ ಆಗತ್ತೆ, ಬರ್ತಾರೆ ನೋಡ್ತೀವಿ. ಸಕಲೇಶ್ಪುರದ ಕಡೆಯಿಂದ ಬರ್ತಾ ಈ ಕಡೆ ಎತ್ತೂರು ರೋಡ್ ಇದೆಯಲ್ಲ, ಆ ಕಡೆ ಕ್ರಾಸ್ ಆಗ್ತಾ ಇದೀವಿ.
ಸಕಲೇಶ್ಪುರದಿಂದ ಎತ್ತೂರು ರೋಡ್ಗೆ ಟರ್ನ್ ತಗೊಂಡ್ಮೇಲೆ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನೀವು ನೋಡ್ಬೋದು, ಅಕ್ಕಪಕ್ಕ ಬರೀ ಮರ ಗಿಡಗಳೇ ಕಾಣಿಸ್ತಿತ್ತು. ತುಂಬ ಚೆನ್ನಾಗಿತ್ತು. 75 ಕಿಲೋಮೀಟರ್ಸ್ ಅಷ್ಟು ರೈಡ್ ಮಾಡಿದ ಮೇಲೆ ಒಂದು ಕಡೆ ಬ್ರೇಕ್ ತಗೊಳ್ಳೋಣ ಅಂತ ಹೇಳಿ ಗಾಡಿ ನಿಲ್ಸ್ಕೊಂಡ್ವಿ.
ಎಲ್ಲರಿಗೂ ಪಾಪ ಕೂತು ಕೂತು ಬೇಸು ಒತ್ತೋಗ್ಬಿಟ್ಟಿದೆ. ಏನು ತಿಂತಿದ್ದೀರಾ ಮಕ್ಕಳೇ? ವಿಮಲ್ ತಿಂತಿದ್ದೀರಾ?
ಇದೇ ಬಿಸ್ಲೆ ವ್ಯೂ ಪಾಯಿಂಟ್ನ ಎಂಟ್ರಿ ಗೇಟ್.
20 ರುಪೀಸ್ ಅಂತೆ ಟಿಕೆಟು. ಮುಂಚೆ ಟಿಕೆಟ್ ಇರಲಿಲ್ಲ, ಇವಾಗ 20 ರುಪೀಸ್ ಆಗಿದೆ. ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ. ಪಾಪ ಗಣಿ, ಪ್ರಸಾದ್ ಇಲ್ಲಿವರೆಗೂ ರೈಡ್ ಮಾಡಿ ಹೆಂಗೆ ಅನ್ನಿಸ್ತು ನಿಮಗೆ? ಬೇಸ್ ತುಂಬಾನೇ ನೋವಾಗ್ಬಿಟ್ಟಿದೆ ಪಾಪ ನಮ್ಮ ಗಣಿಗೆ.
ಬಿಸ್ಲೆ ವ್ಯೂ ಪಾಯಿಂಟ್ ಬ್ಯೂಟಿ ಏನು ಅಂತ ಅಂದರೆ, ನೀವು ಎಷ್ಟು ದೂರ ನೋಡ್ತೀರಾ ಅಷ್ಟು ದೂರ ಬರೀ ಗುಡ್ಡ ಬೆಟ್ಟಗಳೇ ಕಾಣಿಸುತ್ತೆ, ಮೋಡ ಕಾಣಿಸುತ್ತೆ. ಅಲ್ಟಿಮೇಟ್ ಮಾತ್ರ. ಒಂದಷ್ಟು ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ಮಾಡಿಕೊಂಡೆ.
ಇಲ್ಲಿಂದ ಈ ಮೂರು ಜನನು ತಳ್ಳೋಣ ಅನ್ಕೊಂಡೆ, ಸುಮ್ಮನೆ ಕ್ರೈಮ್ ಆಯ್ತದೆ ಅಂತ ಸುಮ್ಮನೆ ಆಗಿದ್ದೀನಿ. ಹೇಗಿದೆ ಬಿಸ್ಲೆ ವ್ಯೂ ಗಾಯ್ಸ್?
ಸಂಜೆ ಟೈಮು ಅಥವಾ ಬೆಳಗ್ಗೆ ಟೈಮ್ ಬಂದರೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಬಂದರೆ ಸನ್ರೈಸು, ಸಂಜೆ ಬಂದರೆ ಸನ್ಸೆಟ್ಟು.
ಎಲ್ಲ ಕತ್ಲೆ ಕತ್ಲೆ.
ಇವಿದಾವೆ ಈ ಕಪ್ಪಿ ನನ್ನ ಮಕ್ಳು ಕರ್ಕೊ ಬಂದ್ರೆ ಏನು ಪ್ರಯೋಜನ ಇಲ್ಲ. ಒಂದು ವಿಡಿಯೋ ಮಾಡಕ್ ಬಿಡಲ್ಲ, ಒಂದು ಫೋಟೋ ತೆಗಿಯಕ್ ಬಿಡಲ್ಲ, ಹಾಳಾದವು. ಹೆಂಗ್ ಆಡ್ತವೆ ಅಂತೀರ ಗಂಟೆ ಗಂಟೆಗೂ. ನಡಿ ಹೋಗೋಣ, ನಡಿ ಹೋಗೋಣ, ನಡಿ ಹೋಗೋಣ. ಬಂದಿದ್ದನು ವೇಸ್ಟು ಇವ್ರಿಗೆ, ಇವತ್ತೆ ಬಂದಿದ್ದೆಲ್ಲ ವೇಸ್ಟು. ಎಸ್, ಬಿಸ್ಲೆಘಾಟ್ಗೆ ಬಾಯ್ ಹೇಳಿ ಹೋಗ್ತಾ ಇದೀವಿ ಈಗ.
ಬಿಸ್ಲೆಯಿಂದ ನೆಕ್ಸ್ಟು ಮಲ್ಲಳ್ಳಿ ಫಾಲ್ಸ್ ಕಡೆ ಹೋದ್ವಿ.
ಮಲ್ಲಳ್ಳಿ ಫಾಲ್ಸ್ ಹತ್ರ ಬಂದಿದ್ದೀವಿ. ಹೋಗೋದು ಬೇಡ ಅಂದ್ಕೊಂಡ್ವಿ, ಪ್ರಸಾದ್ ನೋಡಿಲ್ಲ ಅಂತ ಅಂದ. ಸೊ ಹಾಗಾಗಿ ಬಂದ್ವಿ. ಬನ್ನಿ ಹೋಗುವ. ನೀರು ಆ್ಯಕ್ಚುಲಿ ತುಂಬ ಕಮ್ಮಿ ಇದೆ. ನಿಮಗೆ ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ ನೋಡಿ. ಬನ್ನಿ, ಇನ್ನು ಕೆಳಗೆ ಹೋಗೋಣ. ನೀರು ತುಂಬಾ ಕಮ್ಮಿ ಇದೆ ಗೈಸ್. ನಾವು ಬಂದಿದ್ದ ಟೈಮಲ್ಲಿ ಆ್ಯಕ್ಚುಲಿ ಈ ಪಾರ್ಟಲ್ಲೆಲ್ಲ ನೀರು ಬರ್ತಿತ್ತು, ಬಟ್ ಇವಾಗ ತುಂಬಾ ಕಮ್ಮಿ ಇದೆ. ಆ್ಯಂಡ್ ಅಲ್ಲಿ ಆಟ ಆಡೋಕ್ಕೆಲ್ಲ ಬಿಡ್ತಿದ್ರು ಕೆಳಗೆ, ಬಟ್ ಇವಾಗ ಬಿಟ್ಟಿಲ್ಲ. ಮಲ್ಲಳ್ಳಿ ಫಾಲ್ಸ್ ಇಳ್ಕೊ ಬಂದಿದ್ದೀವಿ. ಈಗ ಅಲ್ಲಿಗೆ ಹತ್ಬೇಕು ನಾವು. ಸುಸ್ತಾಗಿ ಬಳಲಿ ಬೆಂಡಾಗಿ ಕಾಲೆಲ್ಲ ನಡುಕ್ತಾವೆ ಆ್ಯಕ್ಚುಲಿ. ಅವರೆಲ್ಲ ಅಲ್ಲಿದ್ದಾರೆ. ಮಕ್ಕಳ, ಇನ್ನೊಂದ್ಸಲಿ ಬೇಕೇನ್ರ ಮಲ್ಲಳ್ಳಿ ಫಾಲ್ಸು?
ಮಕ್ಳಿಗೆ ಮಕ್ಕಳೈತೆ.
ಹಾ, ಮಕ್ಳಿಗೆ ಮಕ್ಳಾಯ್ತಾ? ಬೇಕಾ ಮಲ್ಲಳ್ಳಿ ಫಾಲ್ಸು ಪ್ರಸಾದ್? ಬೇಡವಾ?
ನೀನ್ ಹೇಳು.
ಹಾ, ಇವನಂತ್ಲಾಗಿ ಆಗ್ತಿಲ್ಲ ಅಂತ ಶೂನೇ ಹಿಡ್ಕೊ ಬರ್ತಾವನು ಪುಣ್ಯಾತ್ಮ. ನಮ್ಮ ಕಾಲುಗಳಲ್ಲಿ ಶೂ ಒಳಗಡೆ ಬೆಂಕಿ ಹತ್ಕೋತಿದೆ, ಬೆಂಕಿ. ಸೆಲೆಬ್ರೇಟ್ ಮಾಡು ಪಾಪ. Very important person, Mallalli falls ಬೇಕು ಅಂತ ಬಂದವ್ರು ಇವರೇ.
ಅಲ್ಲೆಲ್ಲ ಫಾಲ್ಸ್ ವ್ಯೂ ಎಲ್ಲ ನೋಡಿಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ಹೊರಡೋಷ್ಟರೊಳಗೆ ಅರೌಂಡ್ 4:35 ಆಗೋಕ್ಕಾಗಿತ್ತು. ಸೊ ಬೇಗ, ಆದಷ್ಟು ಬೇಗ ಕತ್ಲೆ ಆಗೋಷ್ಟ್ರೊಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾನು ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ.
ಯಾ, ಊಟ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಊಟ ಇಲ್ಲ, for our bad luck. Time ಆಗಿರೋದ್ರಿಂದ ಎಗ್ ರೈಸ್ ಇದೆ ಅಂತಿದ್ದಾರೆ. ಬನ್ನಿ, ಎಗ್ ರೈಸ್ನೇ ತಿನ್ನುವ.
ಆನ್ the way ನಮಗೆ ಮಾಸ್ತಿಗುಡಿ ಹೈವೇ ಕಿಚನ್ ಪ್ಯಾಲೇಸ್ ಅನ್ನೋ ಒಂದು ಹೋಟೆಲ್ ಸಿಕ್ತು. ಪಾಲಿಗೆ ಬಂದಿದ್ದು ಪಂಚಾಮೃತ, ಊಟ ಇಲ್ಲ ಅಂದ್ರೇನು ಎಗ್ ರೈಸ್ ಆದರೂ ಸಿಕ್ತಲ್ಲ ಅಂತ ಹೇಳಿ ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ ಎಲ್ಲರೂ ಚೆನ್ನಾಗಿ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಹೋಗ್ತಾ ಸಕಲೇಶ್ಪುರ ಮೇಲೆ ಹೋದ್ವಿ, ಬರ್ತಾ ಮಗ್ಗೆ ಮೇಲೆ ಬಂದ್ವಿ. ಸೊ ಹಂಗಾಗಿ ಇನ್ನು ಸ್ವಲ್ಪ ಬೇಗನೆ ಬಂದ್ವಿ. ಆ್ಯಂಡ್ ಇದಿಷ್ಟು ನನ್ನ ವ್ಲಾಗ್ ಆಗಿತ್ತು. Thank you so much for watching the video. Please ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.